ಇವತ್ತು ನಿಮಗೆ towel challenge. ಟವಲನ್ನು ಲಾಕ್ ಮಾಡಿದ್ದೇನಲ್ಲ, ಇದನ್ನು ನೀವು ಬಿಡಿಸಬೇಕು. ಓಕೆ, ಅದೇ ಕಂಡೀಷನ್ ಏನಂದರೆ ಕೈಯನ್ನು ಬಿಡಲಿಕ್ಕಿಲ್ಲ. ಓಕೆ, ಆ ಲಾಕನ್ನು ನೀವು ಬಿಡಿಸಬೇಕು. ಏನಾದರೂ ಮಾಡ್ಬೋದು. 500 ರೂಪಾಯಿ ಕೊಡ್ತೇನೆ ಇಬ್ಬರಿಗೆ ಸಹ ವಿನ್ ಆದರೆ. Okay, start. ತಲೆ ಖರ್ಚಿನ ಗೇಮ್ ಇದು. <laughs> ಏನು ಮಾಡ್ತಾರೆ ನೋಡುವ. ಏನಾದರೂ ಮಾಡ್ಬೋದು, ಆಚೆ ಈಚೆ ಹೋಗ್ಬೋದು.
ಕಾಲು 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 ಈಚೆ.
ಹಾಂ, ಕಾಲು ಒಳಗೆ ಹಾಕ್ಬೋದು, ಏನಾದರೂ ಮಾಡ್ಬೋದು. ಸರ್ಕಸ್ ಏನೋ ಐಡಿಯಾ ಮಾಡ್ತಾ ಇದ್ದಾರೆ, ನೋಡುವ ಇವರಿಗೆ ಆಗ್ತದಂತ ಬಿಡಿಸ್ಲಿಕ್ಕೆ. <laughs> Okay, come on. Time limit ಕೊಡೋದಿಲ್ಲ ನಿಮಗೆ, ಯಾವಾಗ ಆಗುತ್ತೆ ಆವಾಗ. ತುಂಬ ಚೆನ್ನಾಗಿದೆ ಇದು ಗೇಮು. ಮನೆಯಲ್ಲಿ ಕೂಡ ಯಾವುದಾದ್ರು ಫಂಕ್ಷನ್, ಫ್ಯಾಮಿಲಿ ಫಂಕ್ಷನ್ ಎಲ್ಲ ಇದ್ದರೆ ಈ ಥರ ಒಂದು ಗೇಮ್ ಆಡಿಸಬೇಕು ಮನೆಯಲ್ಲಿ, ಮನೆಯವ್ರ ಹತ್ರ. ಭಾರಿ ಒಳ್ಳೆ ಗೇಮ್ ಇದು. ಕಪಲ್ಸಿಗೆ, ಪ್ರಾಯ ಆದವ್ರಿಗೆ, ಸೀನಿಯರ್ಸಿಗೆಲ್ಲ ಈ ಗೇಮ್ ಆಟ ಆಡಲಿಕ್ಕೆ ಭಾರಿ ಒಳ್ಳೇದುಂಟು. ಹಾಂ, ಏನು ಪ್ಲ್ಯಾನಿಂಗ್ ಮಾಡ್ತಾ ಇದ್ದೀರಾ ಇಬ್ಬರು? ಇದು ಗೇಮ್ ಆಟ ಆಡುವವರು ಕೂಡ ತುಂಬಾನೇ ಖುಷಿಯಲ್ಲಿದ್ದಾರೆ, ನೆಗಡ್ತಾ ಇದ್ದಾರೆ ನೋಡಿ. ಒಳ್ಳೆ ಗೇಮ್ ಇದು ಮಾತ್ರ. ಆಟ ಆಡುವವರಿಗೆ ಸಹ ಖುಷಿ, ನೋಡುವವರಿಗೆ ಸಹ ಖುಷಿ. ಏನ್ ಮಾಡ್ತಾರೆ ಅಂತ ಹೇಳಿ ಏನೋ ಸರ್ಕಸ್ ಮಾಡ್ತಾ ಇದ್ದಾರೆ. ಆ? ಏನು? ಆ? ಡೋಂಗಿ ಮಾಡ್ಲಿಕ್ಕಿಲ್ಲ. ಏನ್ ಮಾಡಿದ್ದು? ಏನ್ ಮಾಡಿದ್ದು?
ಕೈ ಬಿಡಿಸಿ.
ಆ, ಕೈ ಬಿಡಿಸಿ ಮಾಡ್ಲಿಕ್ಕಿಲ್ಲ. No cheating, no cheating. ಕೈ ಬಿಡಿಸಿ ಮಾಡ್ಲಿಕ್ಕಿಲ್ಲ. ನಾನು ಅನ್ಕೊಳ್ಳೋದು ಹೇಗೆ ಬಿಡಿಸಿದ್ರು ಅಂತ. ಚೀಟಿಂಗ್ ಮಾಡ್ಲಿಕ್ಕಿಲ್ಲ. ಇದೊಂದು ಒಳ್ಳೆ ಖುಷಿ ಆಟ ಆಯ್ತಾ. ಎಲ್ಲರೂ ಮನೆಯಲ್ಲಿ ಏನಾದ್ರು ಪ್ರೋಗ್ರಾಮ್ ಏನಾದ್ರು ಇದ್ರೆ ಒಂದು ಟ್ರೈ ಮಾಡಿ. ಇಲ್ಲ ಇಲ್ಲ, ಹಾಗೆ ಬಿಡಿಸ್ಲಿಕ್ಕಿಲ್ಲ. ಕೈ ಸರಿ ಲಾಕ್ ಮಾಡಿ, ಕೈ ಬಿಡದೆ ಮಾಡಬೇಕು. ಹಾಗೆ ಅದು ಎಲ್ಲ ಸಹ ಬಿಡಿಸ್ತಾರಲ್ಲ ನೋಡ. ಏನಾದ್ರು ಮಾಡಿ, ಒಬ್ರು ಆಚೆ ಹೋಗಿ, ಒಬ್ರು ಈಚೆ, ಏನಾದ್ರು ಐಡಿಯಾ ಮಾಡಿ. ಚಿಕ್ಕ ಮಕ್ಕಳಾಗೆ ಒಳ್ಳೆ ಖುಷಿ ಆಗ್ತದೆ. ನೋಡು ಏನು ಮಾಡ್ತಾರೆ ಅಂತ. ಏನಾದ್ರು ಮಾತಾಡಿ, ಹೇಳಿ ಎಲ್ಲಿ ಹೋಗ್ಬೇಕು. ಯಾವ ಸೈಡಿಂದ ಹೋದ್ರೆ ಸಹ ಅದು ಲಾಕ್ ಓಪನ್ ಆಗುದಿಲ್ಲ.
ತಲೆ ಮೇಲೆ ಕೂಡ, ತಲೆ ಮೇಲೆ ಕೂಡ. ಇದು ನಿನ್ನ ಮಂಡೆ. ಇದು.
ಮಜವಾದ ಆಟ.
ಬಾ, ಬಾ, ಇಲ್ಲಿ ಬಾ.
ಈಗ ಬೈಗುಳ ಕೂಡ ಸಿಗ್ತದೆ.
ಇಲ್ಲಿ ಬಾ, ಮಂಡೆ ಒಳಗಿಂದ ಹೋಗ್ಬೇಕು.
ಎಲ್ಲಿ?
ಕಾಲು ಒಳಗೆ.
ಇದು ಎಂತ ಮಾಡ್ತಾ ಇದ್ದಾರೆ?
ಹೇಗೆ ಬಂದ್ರು ಕೂಡ.
ಖುಷಿ ಆಟ, ಅದೇ ಬೈಗುಳ ಕೂಡ ಸಿಗ್ತದಲ್ಲ ಸರಿ ಮಾಡದಿದ್ರೆ.
ಹೋಗು ಹೋಗು ಹೋಗು, ಇಲ್ಲಿ ಬಾ. ಹಾ, ಹೋಗು. ಹಾ, ಹೋಗು, ಅದರೊಳಗು ಹೋಗು, ಹೋಗು, ಹೋಗು.
ಇದೆಂತ? ಇದು ಆಗುದಿಲ್ಲ ಮಾರೆ.